ಮನುಷ್ಯ ಈ ಮನುಷ್ಯನಾಗಿ ಉಳಿಯೋದಂತಂದ್ರ ಈಗ ನಮಗೆ ಕೆಲಸ ಯಾವ ಕೆಲಸ ಮಾಡ್ಬೇಕಾದ್ರೂ ಬ್ಯಾಸರ ಬರೋದಿಲ್ಲ. ಒಂದ್ ಸ್ವಲ್ಪ ಪೂಜೆ ಮಾಡಂದ್ರ ಬ್ಯಾಸರ ಬರ್ತೈತಿ, ಪೂಜೆ ಮಾಡಂದ್ರ ಬ್ಯಾಸರ. ಯಾಕೆ ಬ್ಯಾಸರ ಬರ್ತೈತ್ರಿ? ನಾವೊಂದು ಕೆಲಸ ಆದ್ರೂ ಮಾಡ್ತೇನಪ್ಪ, ಪೂಜೆ ಮಾಡಾಕ್ ಒಲ್ಲೆ ಅಂತಾನೆ. ಯಾಕೆ ಒಲ್ಲೆ ಅಂತಾನೆ? ನಮ್ಮಲ್ಲಿ ಇಳು ಇರುವಂತ ಖರಾಬ್ ನಮ್ಮನ್ನ ಪೂಜೆ ಪುನಸ್ಕಾರ ಮಾಡಿಕೊಡಲ್ಲ, ಆ ನಮ್ಮನ್ನ ಜಾಳಕ ಜಾಳಕವನ್ನು ಮಾಡಿಕೊಡಲ್ಲ, ಹಿಂಗ ಮಾಡ್ತೈತಿ ಅದು. ಅದಕ್ಕ ಒಬ್ಬ ಅತ್ತಿ ಮನೆಗೆ ಅಲ್ಲೇ ಇದ್ದೂರಾಗ ಅತ್ತಿ ಮನೆಗೆ ಹಳೆ ಇಬ್ರು ಇದ್ರಿ ಅವ್ರು. ಅವನ ಸತಿ ಏನಂದ್ಲ, ಒಂದ್ ಸ್ವಲ್ಪ ಪೂಜೆ ಮಾಡ್ಬಿಡ್ರಿ, ಇಷ್ಟೆಲ್ಲ ಕೆಲಸ ಮಾಡಿಲ್ಲ ಅಂತ ಹೇಳಿದಂತ. ಈವೇನಂದ, ನಾ ಇಷ್ಟೆಲ್ಲ ಕೆಲಸ ಮಾಡೇನಿ, ನಾ ಪೂಜೆ ಮಾಡಕ್ ಒಲ್ಲೆ ಅಂದ್ರ, ನೀ ಪೂಜೆ ಮಾಡಕ್ ಒಲ್ಲೆ ಅಂದ್ರೆ ನಾ ಊಟನ ಹಾಕೋದಿಲ್ಲ ಅಂತ ಹೇಳಿದ್ರಂತ. ಇವೇನ್ ಮಾಡಿದ, ಮ ಅತ್ತಿ ಮ- ಊರಾಗ ಅತ್ತಿ ಅದಳ, ಅತ್ತಿ ಮನೆಗೆ ಹೋದ್ರ ಅಂತೇಳಿ ಅತ್ತಿ ಮನೆಗೆ ಹೋದಾರಿ ಹಳೆ. ಅತ್ತಿ ಮನೆಗೆ ಹೋದ, ಅತ್ತಿ ಎಲ್ಲಾ ಕೆಲಸ ಮಾಡಿದ್ಲು. ಆದ್ರೆ ಏನ್ ಉಳಿದಿತ್ತಂದ್ರ ಪೂಜೆ ಅಷ್ಟ ಉಳ್ದಿತ್ರಿ ಆಕೆ. ಪೂಜೆನ ಅಷ್ಟ ಉಳ್ದಿತ್ರಿ ಆಕೆದು. ಪೂಜೆ ಉಳ್ದಾಗ ಪೂಜೆಯನ್ನು ಉಳ್ದಾಗ ಅತ್ತಿ ಅಂದ್ಲ, ಅತ್ತೆವ ನಾ ಊಟ ಮಾಡ್ತೇನೆ ಅಂದಾರೆ. ನೀವು ಊಟ ಮಾಡುವಲ್ ಪಾಟ್ ಪೂಜೆ ಮಾಡಿ ಊಟಕ್ಕೆ ಬಂದ್ಬಿಡು ಅಂದ್ರಿ. ಅವಾಗ ಈ ಒಂದ ಆ ಪೂಜೆ ಮಾಡಾಕ ನಾವ್ ಅಲ್ಲಿ ಅಂತ ನಿನ್ನ ಮನಿಗ್ ಬಂದ್ರ ಮತ್ ನೀನು ಪೂಜೆ ಮಾಡಂತಿ ಅಂದ್ರ ಏನವ ಇದು ಅಂತ ಕೇಳಿದ. ಇಲ್ಲ, ನೀ ಪೂಜೆ ಮಾಡ್ದಾಗ ಊಟ ಕೊಡ್ತೇನೆ ಪಾಳೆ, ಮತ್ ನಾ ಇಲ್ಲ ಊಟ ಕೊಡೋದಿಲ್ಲ ಅಂದ. ಅವಾಗ ಆಯ್ತವ, ಜಗಲಿ ಎಲ್ಲಿ ಐತಿ ನಿಂದು ಅಂತ ಕೇಳಿದ. ಹಂಗಾರ ನಡಿಪ ಅಲ್ಲಿ ಜಗಲಿ ಅಂತ ಜಗಲಿ ತೋರ್ಸಿರು. ನೀವ್ ಏನ್ ಮಾಡಿದ್ರಿ ಜಗಲಿ ಒಳಗೆ ಏನ್ ಮಾಡಿದ್ರಿ ಇವ್ರು? ಏನ್ ಎಲ್ಲಾ ದೇವ್ರ ತಂತಂದ್ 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 ಆ ಜಗಲಿ ತುಂಬಾ ಕೊಟ್ಟು ಬಿಟ್ಟಿದ್ರು ಅವ್ರು. ಅವಾಗ ಇವು ಅವ್ರ ಮನ್ಯಾಗ ಒಂದ್ ನಾಲ್ಕೈದು ದೇವ್ರ ಇದ್ರು, ಈ ಜಗಲಿ ಮ್ಯಾಗ ನೂರಾರು ದೇವ್ರು ಇದ್ರು. ಇವನ್ನೆಲ್ಲ ನೋಡಿ ಹೆದರಿ ಬಿಟ್ಟಾರ ಇವ್. ಇವ್ನು ಎಷ್ಟು ಪೂಜೆ ಮಾಡುದು ನಾನು. ಅಲ್ಲಿ ನೋಡಿದ್ರೆ ಸಣ್ಣ ಬಾಳ ಕಡಿಮೆ ಇದ್ವು, ಇವು ನೋಡಿದ್ರೆ ಬಾಳ ಅದು. ಇದು ಒಂದ್ ಕರ್ಮ ಎರಡ್ ಕರ್ಮ ಆತ್ಲೇ ಇದು ಅಂದಿವ. ಇಷ್ಟು ದೇವ್ರ ಪೂಜೆ ಮಾಡೋದ ಯಾವಾಗ ಊಟ ಮಾಡೋದು ಅಂತ ಚಿಂತೆ ಹತ್ರಿ ಅವು. ಹತ್ತಿ ಏನ್ ಮಾಡಿದ ಅಂದ್ರೆ ಒಂದು ಬಕೆಟಿನಾಗ ತುಂಬ್ಕೊಂಡಾರ ಎಷ್ಟು ದೇವ್ರು. ತುಂಬಿಕೊಂಡು ಅವ್ನ್ ತೊಳಿಬೇಕಲ್ರಿ. ಆ ಊರಾಗ ಒಂದ್ ಬಾವಿ ಇತ್ತಂತ್ರಿ. ಆ ಬಾವಿಗೆ ಹೋಗಿ ಆ ಬಾವಿ ಒಳಗ್ ಹಾಕ್ಬಿಟ್ಟಾರ ಎಷ್ಟು ದೇವ್ರು. ಅಷ್ಟು ದೇವ್ರ ಬಾವಿ ಒಳಗ್ ಹಾಕಿದಾರ ಇವ. ಬಾವಿ ಒಳಗ್ ಹಾಕಿದ ಅರ್ಧ ಏನಾಗಿದ್ವು, ಕಲ್ಲಿನ ದೇವ್ರೆಲ್ಲ ಮುನಿಗ್ ಹೋಗಿದ್ವು. ಆ ತಗಡಿನ ದೇವ್ರು ತೇಲಾಕತ್ತಿದ್ವು ರೀ ಅವು. ತಗಡಿನ ದೇವ್ರು ತೇಲಾಕತ್ತಿದ್ವು, ಮತ್ತ ಕಲ್ಲಿನ ದೇವ್ರೆಲ್ಲ ಮುನಿಗ್ ಹೋಗ್ಬಿಟ್ಟಿದ್ವು. ಇವಂದ ಎಲ್ಲ ಅವಾಗ ಎಲ್ಲಾ ದೇವ್ರು ಹೆಂಗ್ ತಗೋದಂತ ವಿಚಾರ ಮಾಡಿದ. ಅವಾಗ ಹೇಳಿದಾರ ಇವ, ಅರುವಿದ್ದ ದೇವ್ರೆಲ್ಲ ಈಸಾಡಕತ್ತಾವ, ಅರಿವಿಲ್ಲದೆಲ್ಲ ಮುನಿಗ್ ಹೋಗ್ಯಾವ ಅಂದಾರ ಇವ.
ಅರಿವಿದ್ದಿದ್ದೆಲ್ಲ ಈಸಾಡತ್ತಾವ, ಅರಿವಿಲ್ಲದೆಲ್ಲ ಮುನಿಗ್ ಹೋಗ್ಯಾವ ಅಂದ್ಬಿಟ್ಟಾರ. ಅಂದ ಅರಿವಿದ್ದಿದ್ ಅವನ್ನೆಲ್ಲ ತಗಡಿನ ದೇವ್ರ ಅಂತ ನಗ್ಬ್ಯಾಡ್ರಪ್ಪ ಬಾಳ ಅಂತೇಳಿ. ಆ ದೇವ್ರ ತುಂಬ್ಕೊಂಡ ಮನಿಗ್ ಬಂದಾರಿ. ಇವ್ ಮನಿಗ್ ಬಂದು ಅವಕ್ಕ ಅರ ಒಂದ್ ಐದಾರು ದೇವ್ರ ಅಷ್ಟ ಉಳಿದ್ರು ಇವು. ಅವನ್ ಪೂಜೆ ಮಾಡಿದ. ಪೂಜೆ ಮಾಡಿ ಇವತ್ತು ಹೆಚ್ಚು ನಮಸ್ಕಾರ ಮಾಡಿದ. ಮತ್ತೆ ಬಂದು, ಯಾಕಪ್ಪ ನಮ್ ಜಗಲ್ ತುಂಬ ದೇವ್ರಿದ್ದು ಮತ್ತ ಅವೇ ಅಲ್ಲಿ ಹೋದ್ವು? ಇಲ್ಲ, ಮತ್ತ ಅಲ್ಲಿ ಬಾವಿ ಹೋಗಿದ್ದೆ ನಾ ತೊಳ್ಕೊಂಡ್ ಬರಾಕ, ಬಾವ್ಯಾಗ ಬಿಟ್ಟಿದ್ದೆ, ಅವು ಅರಿವಿದ್ದಿದ್ದು ಈಸಾಡತ್ತಿದ್ವು, ಅರಿವಿದ್ದು ಎಲ್ಲ ಮುನಿಗೆ ಹೋಗ್ಯಾವ ಒಂದೇವು. ಅರಿವಿಲ್ಲದ್ದು ಎಲ್ಲ ಹೋಗ್ಬಿಟ್ಟಾವ, ಅರಿವಿದ್ದಿದ್ದು ಅಷ್ಟ ತಂದು ಪೂಜೆ ಮಾಡೀನಿ ಅಂದ. ಅವಾಗ ಹೇಳೋ ತಾತ್ಪರ್ಯ ಏನಂತಂದ್ರ, ನೀವು ಸಾವಿರ ದೇವ್ರಿಗೆ ಕೈ ಮುಗಿದ್ರು ಕೂಡ ಒಬ್ಬ ದೇವ್ರಿಗೆ ಮುಟ್ಟುದದು. ದೇವನೊಬ್ಬ ನಾಮ ಹಲವು. ಆ ಎಲ್ಲಮ್ಮ ಅಂದ್ರೆ ಆದಿಶಕ್ತಿ ಬಂದ್ಬಿಟ್ಲು. ಆ ಪಾಂಡುರಂಗ ಅಂದ್ರೆ ಮೂವತ್ತ್ ಮೂರು ಕೋಟಿ ದೇವತೆಗಳು ಬಂದ್ರು. ಏನಿಲ್ಲ ಅಂತೀರಿ? ಇಲ್ಲೇನ್ ಹೇಳ್ತಾರ ನೋಡ್ರಿ, ಪಂಡರಿಶಿ ವಾಸ ಚಂದ್ರಭಾಗೆ ಸ್ನಾನ ಅನೇಕ ದರ್ಶನ ವಿಠುಬಾಚಿ. ಪಂಡ್ರಿ ಕ್ಷೇತ್ರದೊಳಗ ಚಂದ್ರಭಾಗ ಸ್ನಾನ ಮಾಡಿದ್ರ ಈ ಜಗತ್ತಿನ ಮ್ಯಾಗ ಎಷ್ಟು ತೀರ್ಥಗಳದಾವಲ್ಲ, ಅವಷ್ಟು ತೀರ್ಥ ಸ್ನಾನ ಮಾಡಿದ್ರೆ ಎಷ್ಟು ಪುಣ್ಯ ಬರ್ತತಿ, ಬರೇ ಚಂದ್ರಭಾಗ ಸ್ನಾನ ಮಾಡಿದ್ರೆ ಅಷ್ಟು ಪುಣ್ಯ ಬರ್ತತಿ. ಹ್ಮ್ ಅನೇಕ ದರ್ಶನ ವಿಠುಬಾಚಿ. ನೋಡ್ರಿ ಇಲ್ಲಿ ಪರಮಾತ್ಮನ ಪಾಂಡುರಂಗನ ಪಾದಕ್ಕ ಒಮ್ಮೆ ಪಾದಕ್ ಬಿದ್ರೆ ಸಾಕಂತ. ಮೂವತ್ತ್ ಮೂರು ಕೋಟಿ ದೇವತೆಗಳ ಪಾದಕ್ ಬಿದ್ದಾಗ ಎಷ್ಟು ಪುಣ್ಯ ಬರ್ತತ್ರಿ? ಬರೇ ಪಾಂಡುರಂಗನ ಪಾದಕ್ ಬಿದ್ರೆ ಅಷ್ಟು ಪುಣ್ಯ ಬರ್ತೈತೆ ಅಂತ ಸಾಕು. ಅಂದ್ರ ಮೂವತ್ತ್ ಮೂರು ಕೋಟಿ ದೇವತೆಗಳ ನಾಯಕ ಪಾಂಡುರಂಗ ದೇವ್ರಿ. ನಮ್ಮ ಮೂವತ್ತ್ ಮೂರು ಕೋಟಿ ದೇವತೆಗಳ ಪಾದಕ್ ಬೆಳಕ್ ಬರ್ತೈತಿ, ಆಗ್ತೈತೇನ್ರಿ? ಆಗೋದಿಲ್ಲ. ಇದಾಗಬೇಕಂದ್ರೆ ಏನ್ ಮಾಡುದು? ಪಾಂಡುರಂಗನ ಪಾದಕ್ ಒಮ್ಮೆ ಬಿದ್ದು ಬಿಟ್ರೆ ಸಾಕು. ಪಂಡರಿಶಿವಾಸ ಚಂದ್ರಭಾಗ್ಯ ಸ್ನಾನ ಅನೇಕ ದರ್ಶನ ಬಿಟ್ಟು ಬಾಚಿ. ಆ ಒಮ್ಮೆ ದರ್ಶನ ತಗೊಂಡಿದ್ದ ಕರೆ ಇದ್ರ ಮೂವತ್ತ್ ಮೂರು ಕೋಟಿ ದೇವತೆಗಳು ನಿನಗೆ ದರ್ಶನ ಆದಂಗ ಅಂತ ಹೇಳ್ತಾರ. ನಿನಗೆ ದರ್ಶನ ಆದಂಗ. ಅದಕ್ಕ ಇಲ್ಲಿ ಅತ್ತಿ ಏನಂದ್ಲ ಅಂತಂದ್ರ, ಹಳೆಯ ಅರಿವಿದ್ದ ದೇವ್ರನ್ನ ನೀ ತೇಲಾಕತ್ತಾವಂತಿ ತಗೊಂಡು ಬಂದಿದಿ, ಅರಿವಿಲ್ಲದ ಮುನಿಗ್ ಹೋಗ್ಯಾವಂತಿದಿ, ನಿನಗೇನ್ರ ಅರಿವಾಗೈತೇನ ಅಂತ ಕೇಳಿದ್ರು. ನಿನಗ ಅರಿವಾಗಿರ್ಬೇಕಲ್ಲ, ನನಗ ಅರಿವಾಗ್ಬೇಕು, ಅದು ಹೆಂಗ ಆಗ್ಬೇಕಂತ ಕೇಳಿದಾರೆ. ಹೆಂಗ ಆಗ್ಬೇಕಂದ್ರ ಅವಾಗ ಅತ್ತಿ ಹೇಳ್ತಾಳ, ನಿನಗ ಅರಿವಾಗ್ಬೇಕಾದ್ರ ನಿನ್ನ ಒಳಗಿನ ಗರ್ವ, ನಿನ್ನೊಳಗಿನ ಮೋಹ, ನಿನ್ನೊಳಗೆ ನಾನನ್ನುವಂತದ್ದು ಹೊರಗೋದ್ರ ನಿನಗ ಅರಿವಾಗ್ತತಿ, ಹಂಗ ಅರಿವಾಗೋದಿಲ್ಲ ಅಂತ ಹೇಳಿದ.
ಆ ತತ್ಯವ ಅಂಥೇಳಿ ಆ ಅತ್ಯವನ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡಿ ಅತ್ತಿ ಮನೆಯಾಗ ಊಟ ಪ್ರಸಾದ ಮಾಡಿದ. ಅದಕ್ಕೆ ಏನಂತಾರಂದ್ರೆ, ನೀವು ಜಗಲಿ ಮ್ಯಾಲ ಸಾವಿರ ದೇವ್ರಿಗೆ ಹಾಕುದು ಪ್ರಯೋಜನ ಇಲ್ಲ, ಒಂದ ದೇವ್ರ ಪೂಜೆ ಮಾಡ್ರಿ ನಿಷ್ಠದಿಂದ. ನಿಮ್ಮ ಕನಸು ಮನಸ್ಸಿನಾಗೂ ಅದ ದೇವ್ರು ಬರ್ಬೇಕು. ಯಾವ ಫೋಟೋ ಇಟ್ಟಿರ್ತಿರಲ್ಲ ಅದ ಫೋಟೋ ಚರಿತ್ರೆನ ನಿಮಗ್ ಬರ್ಬೇಕು. ಅಂದ್ರ ಆ ಭಾವಮೂರ್ತಿ ಅನ್ನೋದು ನಿಮ್ಮ ಒಳಗ್ ಕಣ್ಣೊಳಗ್ ತುಂಬಿರ್ಬೇಕು. ಅಂದಾಗ ಅಲ್ಲಿ ಏನಾಗ್ತೈತಂದ್ರ ಪರಮಾತ್ಮ ಏನಂತಾನ, ಯಾಕಂತ ಇಲ್ಲಿ ಹೇಳ್ತಾರಂತಂದ್ರ, ಒಬ್ಬ ಸತಿಗೆ ಒಬ್ಬ ಗಂಡನ್ ಮಾಡಿರ್ತೇವೆ ನಾವು. ಆಕೆ ಆರತಿ ಮಾಡುವಾಗ ಹೆಸರು ಹೇಳಂದ್ರ ಎಷ್ಟ್ ಯಾವ ಮಂದಿ ಯಾರ್ದು ಹೇಳ್ತಾಳ ಆಕಿ? ಗಂಡಂದ ಹೇಳ್ಬೇಕು, ಹೌದಿಲ್ಲ? ಬ್ಯಾರೆದಾರ್ದು ಹೇಳ್ರಿ ಅಂದ್ರ ಯಾರು ಹೇಳ್ತಾ ಅವ್ರಿಗೆ ತೆಗೆದು ಕೊಡ್ತಾಳ್ರಿ, ಏನಿಲ್ಲ ಅಂತೀರಿ ನೀವು, ಹೌದಿಲ್ಲ? ಹಂಗ ನಮ್ಮ ಮನುಷ್ಯ ಕುಲಕ್ಕ ಒಂದ್ ಹೆಸರು ಗಟ್ಟಿರ್ಬೇಕಂತ ಹೇಳ್ತಾವ. ಒಂದ್ ಹೆಸರು ಗಟ್ಟಿ ಇದ್ದಿದ್ದೈತಂದ್ರ ಪರಮಾತ್ಮ ಏನಂತಾನ, ನೀ ವಿಠಲನೋ ಇಲ್ಲಪ್ಪ ಬಸವಣ್ಣ ಅಂತ ಹೇಳು, ಇಲ್ಲ ಆದಿಶಕ್ತಿ ಜಗಮಾತೆ ಅಂತ ಹೇಳು, ನಿನಗೆ ಯಾವ್ದು ಬೇಕು, ನೀ ಯಾವ ದೇವ್ರಿಗೆ ಹೋಗಿ ಕೈ ಮುಗಿದ್ರು ನಿನ್ನ ಮನಸ್ಸಿನ ನಿರ್ಧಾರದೊಳಗ ಯಾವ ದೇವ್ರು ಇರ್ತೈತಲ್ಲ ಅದಕ್ಕೆ ನೀನು ಕೈ ಮುಗಿಬೇಕು, ಅದ ಹೆಸರು ತಗೊಳ್ಬೇಕು. ಪಾಂಡ್ರಂಗಕ್ಕೆ ಹೋಗುದು, ನೀ ದ್ಯಾಮದುರ್ಗ ಒಂದ ಅಧಿಷ್ಠಾನ ಮಾಡ್ತಿಪ್ಪ, ಆಕೆ ಆಕೆ ನಾಮಸ್ಮರಣ ಮಾಡ್ತೀರಿ ಅಂತ ತಿಳ್ಕೊರಿ. ನೀ ಪಾಂಡ್ರಂಗಕ್ಕೆ ಹೋದಾಗ ಏನ್ ಅನ್ಬೇಕು, ನೀನ ದ್ಯಾಮ ದುರ್ಗವ್ವ ಅನ್ಬೇಕು. ಅಂದ್ರೆ ಇಲ್ಲಿ ಏನ್ ಹೇಳತ್ತಾರಂದ್ರ ದೇವತೆಗಳಿಗೆ ದಿಗಿಲು ಬೀಳ್ಲಿ, ನಮಗ್ ದಿಗಿಲು ಬೀಳ್ಬಾರ್ದು ಅಂತ ಹೇಳ್ತಾರ. ಆ ಮತ್ತೆ ದ್ಯಾ ನೀ ಪಾಂಡುರಂಗನ ಜ್ಞಾನ ಮಾಡ್ತಿ ಅಂತ ತಿಳ್ಕೊ. ಆ ಪಾಂಡುರಂಗನಿಗೆ ಜ್ಞಾನ ಮಾಡುವಂತವ ದ್ಯಾಮೋದುರ್ಗವನ್ ಮುಂದೆ ಹೋದಪ್ಪ, ಏನ್ ಅನ್ಬೇಕ? ದ್ಯಾಮೋದುರ್ಗವನು ನೀನ, ಪಾಂಡುರಂಗು ನೀನಪ್ಪ ಅಂತ ಹೇಳಿ ಕೈ ಮುಗಿಬೇಕು. ಅಂದ್ರ ಪರಮಾತ್ಮ ಏನಂತಾನ, ನಿನ್ನ ಮನಸ್ಸಿನೊಳಗೆ ಯಾವ ತರ ಇರ್ತೈತಲ್ಲ ಅದೇ ಆ ರೂಪ ಆಗ್ತೈತಿಲ್ಲ ಅಂತ, ಅದೇ ಆ ರೂಪ ಆಗ್ತೈತಿ. ಹಿಂಗ ಪಂಡ್ರಿ ಕ್ಷೇತ್ರದೊಳಗ ಒಬ್ಬ ಪತ್ತಾರ ಇದ್ದಾರಿ. ಪತ್ತಾರ ಇದ್ದ ಅವ ಈಶ್ವರಲಿಂಗನ ಭಕ್ತ, ಈಶ್ವರ ಈಶ್ವರನ ಭಕ್ತವ. ಅವ ಪಂಡ್ರಿಪುರದೊಳಗಿದ್ರು ಕೂಡ, ಪಂಡ್ರಿ ಕ್ಷೇತ್ರದೊಳಗಿದ್ರು ಕೂಡ ಪಾಂಡುರಂಗನ ನೋಡಿದ್ದಿಲ್ರಿ ಎಷ್ಟೋ ದಿನ. ಇಲ್ಪ ನಾ ಈಶ್ವರನ ಭಕ್ತ, ಈಶ್ವರನ್ ಬಿಟ್ಟು ನಾನ ಯಾರನ್ನು ಕೈ ಮುಗಿದಿಲ್ಲ, ಯಾವ ದೇವ್ರನ್ನ ಈ ಕಣ್ಣಲ್ಲಿ ನೋಡುದಿಲ್ಲ ಅಂತ ಹೇಳಿದ್ದಾರೆ. ಅಂದಾಗ ಒಬ್ಬ ರಾಜ ಬೇಡ್ಕೊಂಡಿದ್ದಾರೆ ಪಾಂಡುರಂಗನಿಗೆ, ಒಂದು ಗಂಡ ಮಗ ಆದ್ರ ನಿನಗ ನಿನ್ನ ನಡಕಾಗುವಷ್ಟ ಉಡ್ದಾರನ್ನ ಒಂದು ಬಂಗಾರ ಉಡ್ದಾರ ಮಾಡಿಸ್ತೇನೆ ಅಂತ ಬೇಡ್ಕೊಂಡಿದ್ದಾರೆ. ಅವಾಗ ಆಯ್ತಂತೇಳಿ ಮುಂದ ಗಂಡ ಮಗ ಆಯ್ತ್ರಿ ಆ ರಾಜ. ಆ ರಾಜ ಏನ್ ಬಂದ, ಈ ಪತ್ತಾರನ ಅಂತೇಳಿ ಬಂದಾರೆ. ನೋಡಪ್ಪ, ಮತ್ತ ಒಂದ್ ಅಳತಿ ಮಾಡಿ ಆ ಪಾಂಡುರಂಗನ ನಡಕಾಗುವಷ್ಟ ನೀನು ಒಂದು ಬಂಗಾರ ಉಡದಾರನ್ನ ಮಾಡಿ ಕೊಡು ಅಂತ ಕೇಳಿದ. ಹಂಗಾರ ಅಳತಿ ಹಿಡ್ಕೊಂಡು ಬಾ ಅಂತ ಹೇಳಿದಾರೆ. ಇವ ನೀವು ಅಳತಿ ಹಿಡ್ಕೊಂಡು ಬಂದಾರಿ.
ಪರಮಾತ್ಮನ್ನ ಅಳತಿ ಹಿಡಿಯಕ್ ಆಗ್ಬೋದನ? ಪರಮಾತ್ಮ ಎಷ್ಟು ದೊಡ್ಡವನದಾನ ಅಂತ ಕೇಳಿದ್ರ ಈ ಜಗತ್ತನ್ನ ಮೀರಿ ದೊಡ್ಡವದಾನ ಪರಮಾತ್ಮ. ಎಷ್ಟು ಸಣ್ಣವನ ಅದಾನಂತಂದ್ರ ಕಣ್ಣಿಗೆ ಕಾಣೋದಿಲ್ಲಲ್ಲ ವಸ್ತು, ಅಷ್ಟು ಸಣ್ಣವದಾನ ಪರಮಾತ್ಮ. ದೇವರಷ್ಟು ದೊಡ್ಡವದಾನ, ಅಷ್ಟು ಸಣ್ಣವದಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ. ಯಾವಾಗ ಅಳತಿ ಹಿಡ್ಕೊಂಡ ಆ ರಾಜ ಆ ಪತ್ತಾರನಿಗೆ ತಂದು ಕೊಟ್ಟಾರೆ. ಪತ್ತಾರ ಅದು ಬಂಗಾರ ಉಡುದಾರ ಮಾಡಿ ರಾಜನ ಕೈ ಒಳಗ್ ಕೊಟ್ಟ. ಈ ರಾಜ ಏನ್ ಮಾಡಿದ್ದಾರೆ ಅಂದ್ರ ಓದ್ ಹಾಕಿದಾರೆ ಆ ಉಡ್ದಾರ, ಅದ್ ಅರ್ಧಕ್ಕ ಆಯ್ತಂತ್ರಿ, ಅರ್ಧಕ್ಕ ಆಯ್ತಂತ. ಅಲ್ಪ ಇದು ಸಣ್ಣದಾತಂತೇಳಿ ಪತ್ತಾರನ ಕೈಯಾಗ ತಂದು ಕೊಟ್ಟ. ಮತ್ತ ಅದ್ರ ಜೇಂಟ್ ಮಾಡಿ ಕೊಟ್ಟ. ಅದೇನಾತ್ರಿ ಮತ್ ಹೊಳ್ಳಿ ಪಾಂಡುರಂಗನ ಹಾಕಿದಾಗ ಅದು ದೊಡ್ಡದಾಗಿ. ಅಂದ್ರ ಅಳತಿ ಸಿಗುದಿಲ್ಲ ಅಂತ ಹೇಳಿದ್ರು. ಪರಮಾತ್ಮನ ಅಳತಿ ಎಂದು ಸಿಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದ್ರು. ಅವಾಗ ಪತ್ತಾರ, ನೀನು ನಾ ರಾಜ ಅದೇನಿ, ನೀ ಏನು ಕೇಳ್ತಿ ಅದನ್ನ ನಾ ಕೊಡ್ತೇನೆ. ಪರಮಾತ್ಮನಿಗೆ ಉಡ್ದಾರ ಕರೆಕ್ಟ್ ಆಗುವಷ್ಟೇ ಉಡ್ದಾರ ಮಾಡಿಕೊಡಪ್ಪ ಅವನ ನಡಕಾಗುವಷ್ಟು ಅಂತ ಕೇಳಿದ್ದಾರೆ. ಮತ್ತ ಒಮ್ಮೆ ಸಣ್ಣದಾಗತೈತಿ, ಒಮ್ಮೆ ದೊಡ್ಡದಾಗತೈತಿ, ನೀನ ಬಂದ್ ಅಳತಿ ಹಿಡ್ಕೊಂಡ್ಬಿಡು ಅಂದಾರಿ. ಅವಾಗ ಈ ರಾ ಇವ್ ಪತ್ತಾರ ಅಂದಾರಿ ಏನಂತ, ಆ ಪರಮಾತ್ಮನ ಪಂಡ್ರಾಪುರದೊಳಗಿದ್ರು ಕೂಡ ನಾನು ಈಶ್ವರಲಿಂಗು ಬಿಟ್ಟು ಯಾವ ದೇವರನ್ನು ನೋಡಿಲ್ಲ, ಇಲ್ಲಿವರೆಗೆ ಆ ದೇವರನ್ನ ನೋಡಿಲ್ಲ, ನಾ ಯಾವ ದೇವ್ರನ್ನು ಕಣ್ಣು ತೆಗೆದು ನೋಡೋಂಗುನು ಇಲ್ಲ, ನಾನು ಆ ದೇವ್ರ ನೋಡಂಗಿಲ್ಲ ಅಂತ ಹೇಳಿದಾರೆ ಇವ್ರು. ಇಲ್ಲ ನೋಡ್ಲೇಬೇಕು, ನನ್ ರಾಜ ಆಜ್ಞೆ ಐತೆ ಅಂತ ಹೇಳಿದಾರೆ ರಾಜ ರೀ. ಅವಾಗ ಆಯ್ತಪ್ಪ ಅಂತ ಹೇಳಿ ಒಂದು ಬಟ್ಟಿ ಕಟ್ ನನ್ನ ಕಣ್ಣಿಗೆ ಅಂತ ಹೇಳಿದಾರೆ ಪತ್ತಾರ. ಪತ್ತಾರವನ್ನ ಬಟ್ಟಿ ಕಟ್ಟಿದ ರಾಜ, ಬಟ್ಟಿ ಕಟ್ಟಿ ಕರ್ಕೊಂಡು ಹೋದ ಪಾಂಡುರಂಗನಂತೇಳಿ. ಅವನ ನಡಕ ಕೈ ಹೆಚ್ಚಿದ. ಅದ ನಡಕೇನ್ ಕೈ ಹೆಚ್ಚಿದ ಅಲ್ಲಿ ಆ ಪತ್ತಾರವ, ಅದೇನಾಗಿತ್ರಿ ಅವನ ಕೈಯಾಗ ಈಶ್ವರ ಲಿಂಗುನು ಆಗ್ಬಿಟ್ಟಿತ್ತು ಪಾಂಡುರಂಗ. ಆ ಈಶ್ವರ ಲಿಂಗು ಆಗಿತ್ತು. ಐದು ಮುಖ ಶಂಕರ ಪರಮಾತ್ಮ. ಆ ಹಾವು ಹತ್ತಾಕತ್ರಿ ಅವನ ಕೈಗೆಲ್ಲ, ಹಾವು ಎಲ್ಲ ಹತ್ತಾಕತ್ರಿ ಇದು. ನೀವು ನೋಡಿದ್ರೆ ಪಾಂಡುರಂಗ ಅಂತಾನ, ಇದು ನೋಡಿ ಈಶ್ವರಲಿಂಗ ಮೂರ್ತಿ ಐತಿ ಅಂತ ಇವ್ ದಿಗಲ್ ಬಿತ್ರಿ. ಅವಾಗ ನೀನು ಪಾಂಡುರಂಗ ಕರ್ಕೊಂಡ್ ಬಂದಿಲ್ಲಪ್ಪ, ಮತ್ ಇದು ಈಶ್ವರ ಮೂರ್ತಿ ಐತಿ, ಐದು ತಲೆ ಅದಾವ ಇದಕ್ಕ, ಎಲ್ಲಾ ಕೈಯಾಡಿಸ್ತಾನ ಪತ್ತಾರವ, ಮತ್ ಹಾವು ಐತಿ, ಜಟೆ ಮೇಲೆ ಗಂಗೆ ಅದಾಳ, ಆ ತೊಡೆ ಮೇಲೆ ಪಾರ್ವತಿ ಅದಾಳ, ಗಣಪತಿ ಅದಾನ, ಹಿಂಗ ನನ್ನ ಕೈಗೆ ಹತ್ತಾಕತ್ತೈತಿ, ಇದನ್ನ ಅಳತಿ ಹಿಡೀಲಿ ಅಂದವ. ಅವಂಗ ನೀನ ಕಣ್ಣು ತೆಗೆದು ನೋಡಪ್ಪ ಅಂತಂದ. ಕಣ್ಣು ತೆಗೆದು ನೋಡ್ತಾನ ಪಾಂಡುರಂಗನ ಕಾಣತೈತಿ.
ಪಾಂಡುರಂಗ ಕಾಣತೈತಿ. ಮತ್ತೇನ್ ಮಾಡಿದ್ರ, ಮತ್ ಬಟ್ಟೆ ಹಚ್ಕೊಂಡಾರ. ಬಟ್ಟೆ ಹಾಕೊಂಡ ಬಟ್ಟೆ ಹಾಕೊಂಡು ಮತ್ ಹಿಡಿತಾನ ಈಶ್ವರಲಿಂಗ ಕಾಲ ಕೈಯಾಗ ಈಶ್ವರಲಿಂಗ ಆತ. ಅವಾಗ ಪರಮಾತ್ಮ ಅವನ್ ಭಾವ ಚಲೋ ಇತ್ತಲ್ರಿ. ಒಂದ ದೇವ್ರನ್ನ ನೋಡ್ಬೇಕಂತ ಮಾಡಿದ್ದಲ್ಲ, ಯಾವಾಗ ಪರಮಾತ್ಮ ಪ್ರತ್ಯಕ್ಷ ಆದ ನೋಡ್ರಿ ಚತುರ್ಭುಜ ಅವತಾರ ತಗೊಂಡು. ಚತುರ್ಭುಜ ಅವತಾರ ತಗೊಂಡ ಪರಮಾತ್ಮ ಪ್ರತ್ಯಕ್ಷ ಆಗಿ ಪಾಂಡುರಂಗ ಹೇಳಿದ ಏನಂತೆ, ಈಶ್ವರನು ನಾನೇ ಅದೇನಿ, ಪಾಂಡುರಂಗನು ನಾನೇ ಅದೇನಿ, ನಿಷ್ಠಾಭಾವ ಐತಲ್ಲ ನಿಂದ, ನಿನ್ ನಿಷ್ಠಾಭಾವ ಇದ್ದಿದ್ದು ನಾ ಪ್ರತ್ಯಕ್ಷ ಆಗಿ ನನ್ನ ಅವತಾರ ನೋಡಂದ ಪರಮಾತ್ಮ. ಅವತಾರ ಏನ್ ಕಂಡಾರಿ? ಈಶ್ವರನು ಕಂಡ, ಬ್ರಹ್ಮದೇವರು ಕಂಡ, ಪಾಂಡುರಂಗನಾಗಿ ಕಂಡ. ಅದಕ್ಕೆ ಮನುಷ್ಯನಲ್ಲಿ ನಿಷ್ಠಾವಂತ ಭಾವ ಭಕ್ತಾಚೇಷ್ಟ ಧರ್ಮ. ಈ ಧರ್ಮ ಇತ್ತಂದ್ರ, ಈ ನಿಷ್ಠಾ ಅನ್ನೋ ಭಕ್ತಿ ಭಾವ ಇತ್ತಂದ್ರ, ಭಾವ ಇತ್ತಂದ್ರ ನೀವು ಭಾಗ್ಯ ಹುಡುಕ್ಬೇಡ್ರಿ ಅಂತಾರ ಇಲ್ಲಿ ಅವ್ರು. ಏನಂತಾರ? ಬಾವಿದ್ದವ್ರು ಭಾಗ್ಯ ಹುಡುಕಾಕ ಜರವಸ್ತ ಇಲ್ಲ, ಭಾಗ್ಯ ನಿಮ್ಮನ್ ಹುಡುಕ್ತೈತೆ ಅಂತ ಹೇಳ್ತಾರ. ಭಾಗ್ಯ ನಿಮ್ಮನ್ ಹುಡುಕಬೇಕಾದ್ರ ನಿಮ್ಮಲ್ಲಿ ಭಾವ ಚಲೋ ಇರ್ಲಿ ಅಂತ ಮಹಾತ್ಮ ಹೇಳ್ಕೊಂಡು ಬರತ್ತಾರ ಪುಣ್ಯಾತ್ಮರೇ. ಪತ್ರಂ ಪುಷ್ಪಂ ಫಲಂ ತ್ವಯಂ ಉಮೇ ಭಕ್ತ ಪ್ರಯತತೆ ತದಂ ಭಕ್ತ ಪ್ರಯತ್ನಾಮಿ ಪ್ರಯತಾತ್ಮನ. ಪರಮಾತ್ಮ ಏನಂತಾನ, ನನ್ನ ಸಲುವಾಗಿ ನೀವು ಕಣ್ಣೀರ್ ತೆಗದ್ರ ನಿಮ್ಮ ಸಲುವಾಗಿ ನಾನು ಕಣ್ಣೀರ್ ತೆಗಿತೀನಿ. ಹ? ನನ್ನ ಸಲುವಾಗಿ ನೀವು ಪ್ರಯತ್ನ ಮಾಡಿದ್ರ ನಿಮ್ಮ ಸಲುವಾಗಿ ಪ್ರಯತ್ನ ನಾನ್ ಮಾಡ್ತೀನಿ ಅಂತ ಹೇಳ್ತಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ಹೇಳ್ತಾ ನನ್ನ ಯಥಾಮತಿ ಪ್ರಕಾರವಾಗಿ ಪ್ರವಚನಕ್ಕೆ ವಿರಾಮ ಕೊಡ್ತೀನಿ. ಫಲ.